ಕೆಲವು ದಿನಗಳ ಹಿಂದೆ ಒಂದು ಆಶ್ಚರ್ಯಕರವಾದ ಘಟನೆ ನಡೆದಿದೆ. ಇದು ತೆಲಂಗಾಣದಲ್ಲಿ ನಡೆದಿರೋದು. ಒಂದು ಮಹಿಳೆ ಬ್ಯಾಂಕ್ ಮ್ಯಾನೇಜರ್ನೊಂದಿಗೆ ಪ್ರೇಮದಲ್ಲಿ ಇರ್ತಾರೆ. ಆಕೆ ಹುಷಾರ್ ತಪ್ಪಿದಾಗ ಆಕೆಯ ಮಗಳು ಆ ಬ್ಯಾಂಕಲ್ಲಿ ಬಂದು ಕೆಲಸ ಮಾಡ್ತಾಳೆ. ಇಡೀ ಕಥೆಯಲ್ಲಿ ವಿಚಿತ್ರವಾದದ್ದೇನಪ್ಪಾ ಅಂದ್ರೆ, ತಾಯಿ ಮತ್ತೆ ಮಗಳು ಇಬ್ರು ಕೂಡ ಒಂದೇ ವ್ಯಕ್ತಿನ ಪ್ರೀತಿಸ್ತಾರೆ. ತಾಯಿಗೆ ಇದ್ರ ಬಗ್ಗೆ ಗೊತ್ತಾಗುತ್ತೆ, ತಾಯಿಗೆ ಅಸಮಾಧಾನ ಉಂಟಾಗುತ್ತೆ. ಮಗಳನ್ನು ಮತ್ತೆ ಬ್ಯಾಂಕ್ ಮ್ಯಾನೇಜರ್ ಅನ್ನು ದೂರ ಮಾಡಲು ತಾಯಿ ಏನ್ ಮಾಡ್ತಾಳೆ, ಮಗಳನ್ನು ಮದುವೆ ಮಾಡಿ ಕಳಿಸ್ತಾಳೆ. ಆದ್ರೆ ಮದುವೆ ಆದ ನಂತರ ಕೂಡ ಮಗಳು ಮತ್ತೆ ಬ್ಯಾಂಕ್ ಮ್ಯಾನೇಜರ್ ಇಬ್ರು ಕಾಂಟ್ಯಾಕ್ಟ್ ಅಲ್ಲಿ ಇರ್ತಾರೆ. ಈ ವಿಚಾರ ತಾಯಿ ಗೊತ್ತಾಗುತ್ತೆ, ಬೇಜಾರಾಗುತ್ತೆ, ಮತ್ತೆ ಬೇಸರದಿಂದ ಮೂರು ಜನ ಒಂದಾಗ್ತಾರೆ ಕೂಡ. ಮೂರು ಜನ ಒಂದಾಗಿ ಸುಮ್ಮನಿದ್ದಿದ್ರೆ ಸರಿ ಇರೋದು. ಮೂರು ಜನ ಒಂದಾಗಿ ತನ್ನ ಮಗಳ ಗಂಡನ್ನ ಮುಗಿಸ್ಬಿಡ್ತಾರೆ. ಈ ಸುದ್ದಿಯಿಂದ ಇಡೀ ದೇಶನೇ ಬೆಚ್ಚಿ ಬಿದ್ದೋಗಿದೆ ವೀಕ್ಷಕರೇ. ಇಂಥ ವಿಚಿತ್ರವಾದ ಘಟನೆಗಳು ಈಗಲೂ ಕೂಡ ನಮ್ಮ ಸಮಾಜದಲ್ಲಿ ನಡೀತಾನೆ ಇದೆ ದಿನದಿಂದ ದಿನದಲ್ಲಿ. ಈ ಮೂವರಿಗೆ ಇದು ಯಾವುದರಿಂದ ಪ್ರೇರಣೆ ಅಂದ್ರೆ, ಇತ್ತೀಚೆಗೆ ನಡೆದಂತ ಮೇಘಾಲಯದ ಸೋನಂ ಕೇಸ್ ಇದೆ ಅಲ್ವಾ, ಆ ಕೇಸಿಂದ ಆಧಾರಿತವಾಗಿ ಇವರು ಪರ್ಫೆಕ್ಟ್ ಮರ್ಡರ್ ಪ್ಲಾನ್ ಅನ್ನು ತಯಾರಿಸ್ತಾರೆ. ಆದ್ರೆ ಪೊಲೀಸವರು ಸಿಕ್ಕಾಕೊಂಡು ಈ ವಿಷಯ ಬಯಲಿಗೆ ಬಂದಿರೋದು. ಈ ಕಥೆಯ ಸಂಪೂರ್ಣ ವಿವರ ಕೊಡ್ತೀನಿ ವೀಕ್ಷಕರೇ, ವಿಡಿಯೋನ ಕೊನೆವರೆಗೂ ನೋಡಿ. ಈ ಘಟನೆಯಿಂದ ಸಮಾಜ ಯಾವ ದಿಕ್ಕು ಕಡೆ ಹೋಗ್ತಾ ಇದೆ ಅನ್ನೋದು ನನಗಂತೂ ಅರ್ಥ ಆಗ್ತಾ ಇಲ್ಲ. ನಿಮ್ಗೆ ಒಂದು ಸಂಬಂಧದಲ್ಲಿ ಇಷ್ಟ ಇಲ್ಲ, ಅಸಮಾಧಾನ ಉಂಟಾಗಿದ್ರೆ ನೀವು ಆ ಸಂಬಂಧದಿಂದ ಹೊರಗೆ ಬನ್ನಿ, ಡಿವೋರ್ಸ್ ತಗೊಳ್ಳಿ, ಮಾತಾಡ್ಕೊಂಡು ಸಪರೇಟ್ ಆಗಿ ನಿಮ್ ಪಾಡಿಗೆ ನಿಮ್ಮಗಳ ಬದುಕು ಬದುಕ್ರಿ. ಅದು ಬಿಟ್ಟು ಈ ರೀತಿ ಒಬ್ಬ ಅಮಾಯಕನ ಜೀವ ಯಾಕೆ ತಗೊಳ್ತೀರಾ ಅನ್ನೋದು ನನಗೆ ಅರ್ಥ ಆಗ್ತಾ ಇಲ್ಲ ವೀಕ್ಷಕರೇ. ಇದೆಂತ ಟಾಕ್ಸಿಕ್ ರಿಲೇಶನ್ಶಿಪ್ ಕತೆ ಅಂದ್ರೆ ವೀಕ್ಷಕರೇ, ಕತೆ ಅನ್ನೋದಕ್ಕಿಂತ ಇದು ಒಂದು ನಿಜವಾದ ಘಟನೆ ಆಗಿರೋದು ಇತ್ತೀಚಿನ ದಿನಗಳಲ್ಲಿ ತೆಲಂಗಾಣದಲ್ಲಿ. ಸೊ ಇದನ್ನ ನಾನ್ ಕೇಳಿರುವಂತ ಅತ್ಯಂತ ವಿಷಕಾರಿ ಲವ್ ಸ್ಟೋರಿ ಅಂತಾನೆ ಹೇಳ್ಬೋದು. One of the worst love triangle ಅನ್ನೋದ್ರಲ್ಲಿ ಅರ್ಥ ಇದೆ ವೀಕ್ಷಕರೇ. ಈ ಘಟನೆಯ ಪಾತ್ರಧಾರಿಗಳ ಬಗ್ಗೆ ಪರಿಚಯ ಮಾಡ್ಕೊಡ್ತೀನಿ. ಐಶ್ವರ್ಯ, ತಾಯಿ ಸುಜಾತ, ಸುಜಾತನ ಮಗಳು ಬಂದು ಐಶ್ವರ್ಯ ಆಗಿರ್ತಾಳೆ. ಬ್ಯಾಂಕ್ ಮ್ಯಾನೇಜರ್ ಹೆಸರು ಬಂದು ತಿರುಮಲ್ ರಾವ್ ಆಗಿರುತ್ತೆ. ಐಶ್ವರ್ಯನ ಗಂಡನ ಹೆಸರು ತೇಜೇಶ್ವರ್ ಅಂತ. ಸುಜಾತ ಬ್ಯಾಂಕ್ ಅಲ್ಲಿ ಕ್ಲೀನರ್ ಆಗಿ ಕೆಲಸ ಮಾಡ್ತಿರ್ತಾಳೆ. ಆ ಬ್ಯಾಂಕ್ ನ ಮ್ಯಾನೇಜರ್ ಆದಂತ ತಿರುಮಲ್ ರಾವ್ ಅವನಿಗೆ ಮೂವತ್ತೈದು ವರ್ಷ ಆಗಿರುತ್ತೆ. ಸುಜಾತಕ್ಕೆ ಐವತ್ತು ವರ್ಷ ವಯಸ್ಸಿರುತ್ತೆ. ಬ್ಯಾಂಕ್ ಮ್ಯಾನೇಜರ್ಗೆ ಮತ್ತೆ ಸುಜಾತಗೆ ಇಬ್ರಿಗೂ ಕೂಡ ಪ್ರೀತಿ ಹುಟ್ಟುತ್ತೆ. ಆದ್ರೆ ತಿರುಮಲ್ ರಾವ್ಗೆ ಆಲ್ರೆಡಿ ಮದ್ವೆ ಆಗಿರುತ್ತೆ. ಸುಜಾತ ಮತ್ತೆ ತಿರುಮಲ್ ರಾವ್ ಇಬ್ರಿಗೂ ಕೂಡ ಒಂದು ಭಯ ಕಾಡ್ತಾ ಇರುತ್ತೆ. ಏನಪ್ಪಾ ಭಯ ಅಂದ್ರೆ, ತಿರುಮಲ್ ರಾವ್ ಹೆಂಡತಿ ತಿರುಗ್ ಬೀಳ್ತಾಳೆ ಅನ್ನೋ ಭಯ ಇರುತ್ತೆ. ಸೊ ಸುಜಾತ ಮತ್ತೆ ತಿರುಮಲ್ ರಾವ್ ಏನ್ ಡಿಸಿಷನ್ ತಗೊಳ್ತಾರೆ, ಮೊದ್ಲಿಗೆ ಅವ್ರ ಹೆಂಡ್ತಿನ ಮುಗಿಸ್ಬಿಡೋಣ ಅನ್ನೋ ಡಿಸಿಷನ್ ಬರ್ತಾರೆ. ಆದ್ರೆ ಕಾರಣಾಂತರಗಳಿಂದ ಆ ಪ್ಲಾನ್ ವರ್ಕೌಟ್ ಆಗಲ್ಲ. ಆ ಪ್ಲಾನ್ ಅಲ್ಲೇನೆ ಡ್ರಾಪ್ ಆಗುತ್ತೆ. ತಿರುಮಲ್ ಮತ್ತೆ ಸುಜಾತ ಒಟ್ಟಿಗೆ ಬದುಕ್ತಿರ್ತಾರೆ ಅಕ್ರಮವಾಗಿ. ಹೀಗೆ ಒಂದು ದಿನ ಸುಜಾತ ಹುಷಾರ್ ತಪ್ತಾಳೆ. ಆಗ ಸುಜಾತನ ಕೆಲಸ ಮಾಡೋದಕ್ಕೆ ತನ್ನ ಮಗಳು ಐಶ್ವರ್ಯ ಬರ್ತಾಳೆ. ಐಶ್ವರ್ಯಗೆ ಇಪ್ಪತ್ತ್ಮೂರು ವಯಸ್ಸಾಗಿರುತ್ತೆ. ಸೊ ಕೆಲ್ಸಕ್ಕೆ ಹೋದಾಗ ಹೀಗೆ ಬ್ಯಾಂಕ್ ಮ್ಯಾನೇಜರ್ ಮತ್ತು ಐಶ್ವರ್ಯ ನಡುವೆ ಇಬ್ಬರು ನಡುವೆ ಸ್ಲೋಲಿ ಲವ್ ಡೆವಲಪ್ ಆಗುತ್ತೆ. ಇದೀಗ ತಾಯಿ ಮತ್ತು ಮಗಳು ಇಬ್ಬರು ಕೂಡ ಒಂದೇ ವ್ಯಕ್ತಿಯನ್ನು ಪ್ರೀತಿ ಮಾಡ್ತಿರ್ತಾರೆ. ಈ ವಿಚಾರ ಸುಜಾತ ಗೊತ್ತಾಗುತ್ತೆ, ಶಾಕ್ ಆಗುತ್ತೆ, ಬೇಸರಗೊಳ್ತಾಳೆ, ಮತ್ತೆ ಅಸಮಾಧಾನದಿಂದ ಏನು ಮಾಡ್ತಾಳೆ, ದೂರ ಮಾಡಲು ಹೋಗ್ತಾಳೆ. ಸೊ ಏನು ಮಾಡ್ತಾಳೆ ಸುಜಾತ, ಐಶ್ವರ್ಯನ ಫೋರ್ಸ್ಫುಲಿ ಆಗಿ ಇನ್ನೊಬ್ಬನ ತಾವು ಮದುವೆ ಮಾಡ್ತಾರೆ. ಆ ಮದುವೆ ಹುಡುಗನ ಹೆಸರೇ ತೇಜೇಶ್ವರ್. ಇವನೊಬ್ಬ ಅಮಾಯಕ, ಇವನೊಬ್ಬ ಡ್ಯಾನ್ಸರ್ ಆಗಿರ್ತಾನೆ. ಇವನಿಗೆ ಫೋಟೋಸ್ ಎಲ್ಲ ನೀವು ನೋಡೋದಾಯ್ತು ಅಂದರೆ ಮದುವೆದು ತುಂಬಾನೇ ಖುಷಿಯಿಂದ ಖುಷಿಯಲ್ಲಿರ್ತಾನೆ. ಬಟ್ ಆ ಖುಷಿ ಕೆಲವು ದಿನಗಳು ಮಾತ್ರನೇ ಉಳಿದಿದ್ದು. ಬ್ಯಾಂಕ್ ಮ್ಯಾನೇಜರ್ಗೆ ಸುಜಾತ ಮಾಡಿರುವಂತ ಮದುವೆ ವಿಚಾರ ಇಡಿಸ್ಲಿಲ್ಲ. ಸೊ ಬ್ಯಾಂಕ್ ಮ್ಯಾನೇಜರ್ ಏನ್ ಮಾಡ್ತಾನೆ, ಸುಜಾತದ ಜೊತೆ ಮಾತು ಬಿಡ್ತಾನೆ. ಆಗ ಸುಜಾತಾಗೆ ತನ್ನ ಗಿಲ್ಟ್ ಅರಿವಾಗುತ್ತೆ. ಮತ್ತೆ ಮೂವರು ಒಂದಾಗ್ತಾರೆ. ಮೂವರು ಕೂಡ ಒಂದಾಗಿ ಏನ್ ಮಾಡ್ತಾರೆ ಅಂದ್ರೆ ತೇಜೇಶ್ವರ್ನ ಮುಗಿಸೋದಕ್ಕೆ ಪ್ಲಾನ್ ಮಾಡ್ತಾರೆ. ತೇಜೇಶ್ವರ್ನ ಮುಗಿಸ್ಬಿಟ್ಟು ಮೂರು ಜನ ಅಂದ್ರೆ ಬ್ಯಾಂಕ್ ಮ್ಯಾನೇಜರು, ಸುಜಾತ, ಸುಜಾತ ಅವರ ಮಗಳು ಐಶ್ವರ್ಯ, ಮೂರು ಜನ ಲಡಾಖ್ಗೋ ಅಥವಾ ಅಂಡಮಾನ್ ನಿಕೋಬಾರ್ ಐಲ್ಯಾಂಡ್ಗೋ ಹೋಗ್ಬಿಡೋಣ, ಹೊಸ ಜೀವನ ಸ್ಟಾರ್ಟ್ ಮಾಡೋಣ ಅಂತ ಸ್ಕೆಚ್ ಹಾಕಿರ್ತಾರೆ. ಐಶ್ವರ್ಯ ಮತ್ತೆ ತೇಜೇಶ್ವರ್ ಮದುವೆ ಆಗಿದ್ದು ಮೇ ಹದಿನೆಂಟಕ್ಕೆ, ತೇಜೇಶ್ವರ್ ಕೊಲೆ ಆಗಿದ್ದು ಜೂನ್ ಹದಿನೇಳಕ್ಕೆ. ಅಂದ್ರೆ ಕೇವಲ ನಾಲ್ಕು ವಾರ ಅಷ್ಟೇ ಆಗಿರೋದು ಮದುವೆ ಆಗಿ. ನಾಲ್ಕು ವಾರದವರೆಗೂ ಅಷ್ಟೇನೆ ತೇಜೇಶ್ವರ್ ಒಂದ್ ಲೆಕ್ಕ ಖುಷಿಯಾಗಿದ್ದಿದ್ದು ಅಂದ್ರೆ. ಕರೆಕ್ಟ್ ತಿಂಗಳಿಗೆ ತೇಜೇಶ್ವರ್ನ ಮುಗಿಸ್ಬಿಡ್ತಾರೆ. ಸೊ ಈ ಎಲ್ಲಾ ಪ್ಲಾನ್ಗಳ ಮಾಸ್ಟರ್ ಮೈಂಡ್ ಬಂದು ಬ್ಯಾಂಕ್ ಮ್ಯಾನೇಜರ್ ಆಗಿರ್ತಾನೆ. ಬ್ಯಾಂಕ್ ಮ್ಯಾನೇಜರ್ಗೆ ಈ ಸುಪಾರಿ ಕಿಲ್ಲರ್ಗಳಾಗ್ಲಿ, ಈ ಮರ್ಡರ್ ಮಾಡೋದು ಆ ಕಾಂಟ್ಯಾಕ್ಟ್ಸ್ ಯಾರು ಇರೋದಿಲ್ಲ. ಸೊ ಬ್ಯಾಂಕ್ ಮ್ಯಾನೇಜರ್ ಏನ್ ಮಾಡ್ತಾನೆ, ಅವನ್ ಬ್ಯಾಂಕ್ಗೆ ಲೋನ್ಗೆ ಅಂತ ಬಂದಂತ ಬಡ ಇಬ್ರು ಹಳ್ಳಿ ಹುಡುಗರಿಗೆ ಸುಪಾರಿ ಕೊಡ್ತಾನೆ. ನಿಮ್ಗೆ ನಾನು ಎರಡು ಲಕ್ಷ ಕೊಡ್ತೀನಿ, ನೀವು ಇಂಥವನ್ನ ಮುಗಿಸ್ಬಿಡಿ, ನೀವು ಯಾವುದೇ ಅಮೌಂಟ್ ನನಗೆ ಕೊಡಬೇಡಿ ಅಂತ. ಸೊ ಅವರು ತುಂಬಾ ಕಷ್ಟದಲ್ಲಿರುವಂಥ ರೈತರಾಗಿರ್ತಾರೆ, ಹಳ್ಳಿ ಜನರು ಬೇರೆ, ಅಷ್ಟೊಂದು ಏನ್ ಮಾಡ್ತಾ ಇದೀವಿ ಏನ್ ಮಾಡ್ಬೇಕು ಅನ್ನೋದು ಅವ್ರಿಗೆ ಅಷ್ಟೊಂದು ದಿಕ್ಕು ತೋಚಿಲ್ಲ. ಅವ್ರೇನ್ ಮಾಡ್ತಾರೆ, ಬ್ಯಾಂಕ್ ಮ್ಯಾನೇಜರ್ ಜೊತೆ ಕೈ ಜೋಡಿಸ್ತಾರೆ. ಯಾವ ರೀತಿ ತೇಜೇಶ್ವರ್ನ ಮುಗಿಸ್ತಾರೆ ಅಂದ್ರೆ, ಐಶ್ವರ್ಯ ತೇಜೇಶ್ವರ್ ಗಾಡಿಗೆ ಜಿ ಪಿ ಎಸ್ ಟ್ರ್ಯಾಕರ್ ಹಾಕ್ತಾರೆ. ಜಿ ಪಿ ಎಸ್ ಟ್ರ್ಯಾಕರ್ ಹಾಕಿ ಈ ಇಬ್ರು ಹಳ್ಳಿ ಹುಡುಗರಿಗೆ ಟ್ರ್ಯಾಕಿಂಗ್ ಕೊಡ್ತಾರೆ. ಸೊ ತೇಜೇಶ್ವರ್ನ ಇವರಿಬ್ರು ಫಾಲೋ ಮಾಡ್ಕೊಂಡೋಗಿ ಯಾರು ಇಲ್ದಿರೋ ಜಾಗದಲ್ಲಿ ಮುಗಿಸ್ಬಿಟ್ಟು ಅಲ್ಲೇ ಇರುವಂತ ಕಾಲುವೆಗೆ ಬಿಸಾಕ್ಬಿಡ್ತಾರೆ. ಮತ್ತೊಂದು ಇಂಟ್ರೆಸ್ಟಿಂಗ್ ವಿಚಾರ ಅಂದ್ರೆ, ಪೊಲೀಸ್ ತನಿಖೆಯಲ್ಲಿ ನಮಗೆ ಗೊತ್ತಾಗಿರುವಂತದ್ದು, ಮದ್ವೆ ಆದ ನಂತರ ಕೂಡ ಎರಡು ಸಾವಿರಕ್ಕೂ ಅಧಿಕ ವಿಡಿಯೋ ಕಾಲ್ಸ್ ಹೋಗಿದೆ ಬ್ಯಾಂಕ್ ಮ್ಯಾನೇಜರ್ ಇಂದ ಐಶ್ವರ್ಯಾಗೆ. ಮದ್ವೆ ಆದ್ಮೇಲೂ ಸಹ ಇವರಿಬ್ರು ತುಂಬಾನೇ ಚೆನ್ನಾಗಿ ಕಾಂಟ್ಯಾಕ್ಟ್ ಅಲ್ಲಿದ್ರು ಅನ್ನೋದು ಇದರಿಂದ ತಿಳ್ಕೊಬೋದು ನಾವು.
ಮದ್ವೆ ಆಗಿದ್ರು ಕೂಡ ಐಶ್ವರ್ಯ ಮತ್ತೆ ತಿರುಮಲರಾವ್ ಮತ್ತೆ ಯಾವುದೇ ರೀತಿಯಾದಂತ ಸಂಬಂಧದಲ್ಲಿ ಬಿರುಕು ಬಿದ್ದಿರ್ಲಿಲ್ಲ, ಸುಗಮವಾಗಿ ನಡ್ಕೊಂಡು ಹೋಗ್ತಾ ಇತ್ತು. ಸೊ ತೇಜೇಶ್ವರನ ಮುಗಿಸ್ತಾರೆ ಕಾಲುವೆಗೆ ಬಿಸಾಕೋದ್ರ ಮೂಲಕ. ಆದ್ರೆ ನನಗಿಲ್ಲಿ ತೇಜೇಶ್ವರ್ ಏನ್ ತಪ್ಪು ಮಾಡಿದ್ದ, ಯಾಕೊಬ್ಬ ಅಮಾಯಕನ ಬಲಿ ಆಗಿತ್ತು ಅನ್ನೋದು ಗೊತ್ತಾಗ್ತಾ ಇಲ್ಲ ವೀಕ್ಷಕರೇ. ಯಾಕಂದ್ರೆ ಅವನೊಬ್ಬ ಕೇವಲ ಒಬ್ಬ ಡ್ಯಾನ್ಸರ್ ಆಗಿರ್ತಾನೆ. ಅಂಡ್ ಆಗ್ಲೇ ಹೇಳ್ದ ಹಾಗೆ ಕೂಡ ಅವ್ನ ಮದುವೆ ಫೋಟೋಸ್ ನೋಡ್ತು ಅಂದ್ರೆ ಅವನು ತುಂಬಾನೇ ಸಂತೋಷದಿಂದ ಇರುವಂತ ಮನುಷ್ಯ ಆಗಿರ್ತಾನೆ. ತೇಜೇಶ್ವರ್ಗೆ ಬೇಕಾಗಿದ್ದಿದ್ದು ಒಂದು ಸಾಮಾನ್ಯ ಜೀವನ. ಆದ್ರೆ ತಾಯಿ ಮಗಳು ಇಬ್ರು ಸೇರ್ಕೊಂಡು ಅವನ್ನ ಮುಗಿಸ್ಬಿಡ್ತಾರೆ. ಯಾಕೆ ಪ್ರೀತಿಗೆ ಸ್ಪೇಸ್ ಕೊಡಬಾರ್ದಿತ್ತ? ಅಷ್ಟೊಂದು ನಿಮಗೆ ಪ್ರೀತಿ ಮುಖ್ಯ ಆಗಿದ್ರೆ ಬ್ಯಾಂಕ್ ಮ್ಯಾನೇಜರ್ ಜೊತೆ ಡಿವೋರ್ಸ್ ತಗೊಂಬೋದಿತ್ತಲ್ವಾ? ಇಲ್ಲ ಏನೋ ಒಂದು ಕುಂಟು ನೆಪ ಕೊಟ್ಟು ಡಿವೋರ್ಸ್ ತಗೊಂಡು ಸಪ್ರೇಟ್ ಆಗ್ಬೋದಿತ್ತಲ್ಲ, ಯಾಕೆ ಅಮಾಯಕನ್ ಬಲಿ ತಗೊಂಡ್ರಿ? ಈ ಮೂರು ಜನ ಕೂಡ ಒಂದು ವಿಷಕಾರಿ ಸಂಬಂಧದಲ್ಲಿ ಸಿಕ್ಕಾಕೊಂಡ್ಬಿಟ್ಟವ್ರು ವೀಕ್ಷಕರೇ. ಯಾರು ಯಾರನ್ನು ಬಿಡಲು ಸಿದ್ಧರಿರ್ಲಿಲ್ಲ. ತಾಯಿ, ಮಗಳು ಮತ್ತೆ ಪ್ರೇಮಿ ಮೂವರ್ಗೂ ಲಜ್ಜೆ ಎಂಬುದೇ ಇರ್ತಾ ಇರ್ಲಿಲ್ಲ. ಮಾನ ಮರ್ಯಾದೆ ಇದ್ರೆ ಅನ್ನೋದು ಹೆಚ್ಚು. ಕೊನೆಗೆ ಒಂದು ನಿರಪರಾಧಿ ಜೀವ ಬಲಿಯಾಯ್ತು, ಅದೇ ತೇಜೇಶ್ವರ್. ಕೊನೆಯದಾಗಿ ವೀಕ್ಷಕರೇ, ಈ ಕಥೆಯಿಂದ ಎಲ್ಲರೂ ಪಾಠ ಕಲೀಲೇಬೇಕು. ನಿಮ್ಮ ಒಂದು ರಿಲೇಶನ್ಶಿಪ್ ಟಾಕ್ಸಿಕ್ ಅನ್ನಿಸ್ತಿದ್ಯಾ? ಆಚೆಗೆ ಬಂದ್ಬಿಡಿ, ಡಿವೋರ್ಸ್ ತಗೊಳ್ಳಿ, ಇಲ್ಲ ಹೊರಗೆ ಬಂದ್ಬಿಡಿ. ಯಾರಾದ್ರೂ ತೊಂದರೆ ಕೊಡ್ತಿದ್ದಾರಾ, ಅವ್ರ ಮೇಲೆ ದೂರ ದಾಖಲೆ ಮಾಡ್ರಿ, ಇಲ್ಲ ಅವರಿಂದ ದೂರ ಇರಿ. ಪ್ರೀತಿ ಅಂದ್ರೆ ಬಲವಂತ ಆಗ್ಬಾರ್ದು. ಮದುವೆ ಅನ್ನೋದು ಒಬ್ಬೊಬ್ರು ಬಾಳಲ್ಲಿ ಬದಲಾಗಬಹುದಾದ ಒಪ್ಪಂದನ ಅನ್ನೋದು ಅರ್ಥ ಮಾಡ್ಕೊಬೇಕಿಲ್ಲಿ. ಈ ಕತೆ ಒಂದು ಲೆಸನ್ ಅಲ್ಲ, ಇದೊಂದು ಫ್ಯುನರಲ್ ಟೈಪ್, ಒಬ್ಬ ನಿರಪರಾಧಿಯ ಫ್ಯುನರಲ್ ಟೈಪ್ ಅಂತಾನೆ ಹೇಳ್ಬೋದು. ಪ್ರೀತಿಸೋಕೆ ಹಕ್ಕಿದೆ, ಬಿಟ್ ಬರೋಕೆ ಇಚ್ಛೆ ಇರಬೇಕು. ಆದ್ರೆ ನಿಮಗೆ ಯಾರು ಅನುಮತಿ ಕೊಟ್ಟಿಲ್ಲ ಕೊಲೆ ಮಾಡೋದಕ್ಕೆ. ಧನ್ಯವಾದಗಳು ವೀಕ್ಷಕರೇ. ಇದೇ ರೀತಿ ಹೆಚ್ಚಿನ ವಿಡಿಯೋಸ್ ಹಾಕ್ತಾ ಇರ್ತೀನಿ, ಫಾಲೋ ಮಾಡಿ.